ರೇಣುಕಾಸ್ವಾಮಿಯವರು ಕೂಡ ಮೊದಮೊದಲಿಗೆ ಎಲ್ಲರಲ್ಲೂ ಒಬ್ಬ ಅಮಾಯಕ ಹಾಗೆ ಹೀಗೆ ಅನ್ನೋ ಅಭಿಪ್ರಾಯ ಇತ್ತು. ಈಗ ಅವರ ಒಂದು ದಿನಚರಿ ಯಾವ ರೀತಿ ಅಂದರೆ, ಬರೀ ಎಲ್ಲ ಹೆಣ್ಮಕ್ಳಿಗೆ ಅಶ್ಲೀಲ ಸಂದೇಶ ಕಳಿಸೋದು, ಅಶ್ಲೀಲ ಫೋಟೋಗಳನ್ನ ಕಳಿಸೋದು, ಅದೆಲ್ಲ ಮಾಡುವಾಗ ಯಾರಿಗಾದರೂ ಒಬ್ಬ ತನ್ನ ತುಂಬ ಅತ್ಯಾಪ್ತರಿಗೆ ಆ ಥರ ಒಂದು ಕಳಿಸಿದಾಗ ಒಂದು ಕೋಪ ಬಂದೇ ಬರುತ್ತೆ. ಆ ಕೋಪದಲ್ಲಿನೋ ಒಂದು ಏಟು ಹೊಡೆದಿರ್ಬೋದು ದರ್ಶನ್, ಇಲ್ಲ ಅಂತಲ್ಲ. ಬಟ್ ಕೊಲೆ ಮಾಡೋ ಸ್ಟೇಜ್ಗಂತೂ ಅವ್ರು ಹೋಗಿರಲ್ಲ. ಅದು ಅವ್ರ ಮೇಲೆ ಆರೋಪ ಆಗಿದೆ ಅಷ್ಟೇ. ಈಗ ಅವ್ರು ಆರೋಪಿ ಸ್ಥಾನದಲ್ಲಿದ್ದಾರೆ. ಅದು ಆರೋಪ ಸಾಬೀತಾಗುತ್ತೋ ಬಿಡುತ್ತೋ ಅದು ನ್ಯಾಯಾಲಯಕ್ಕೆ ಬಿಟ್ಟಿದ್ದು, ಮತ್ತು ಪೊಲೀಸವರ ಒಂದು ಏನು ಎವಿಡೆನ್ಸ್ ಇರುತ್ತೆ ಅದೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಅದಕ್ಕೆ ಮೊದಲೇ ಎಲ್ಲರೂ ದರ್ಶನ್ ಅವ್ರ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬಿಟ್ಟು ಬಿಂಬಿಸ್ತಾ ಇದ್ದಾರೆ. ಅದು ಯಾಕೋ ಮನಸ್ಸು ಭಾಳ ನೋವಾಗ್ತಾ ಇದೆ. ಯಾಕಂದ್ರೆ ನಾನು ಕಂಡಂತೆ ದರ್ಶನ್ ಅವರು ಅಷ್ಟು ಕ್ರೂರಿ ಅಲ್ಲ. ಅವರು ಜೊತೇಲಿ ಸಹಾಯ ಮಾಡೋ, ಜೊತೇಲಿ ಕೆಲಸ ಮಾಡೋರಿಗೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರ ಅಸ್ಟೆಂಟ್ಗಳಿರ್ಬೋದು, ಬೇರೆ ಪಬ್ಲಿಕ್ ಇರ್ಬೋದು, ಬಟ್ ಅವ್ರು ಸಹಾಯ ಮಾಡೋದು ಎಲ್ಲೂ ಹೇಳ್ಕೊಳಕ್ಕೆ ಹೋಗಿಲ್ಲ. ನಾನು ಇಷ್ಟೇ ಕೊಟ್ಟಿದ್ದೀನಿ ತಗೋ, ಇಲ್ಲ, ಕೊಟ್ಟಿದ್ದಷ್ಟಕ್ಕೆ ಅಷ್ಟು ಮುಗ್ದೋಯ್ತು. ನೀವು ಈಗ ಇತ್ತೀಚೆಗೆ ಬರ್ತಾಯಿದೆ, ನೀವು ಮೀಡಿಯಾಗಳು ನೋಡಿರ್ಬೋದು. ಸೊ ಹಾಗಾಗಿ ಇದು ಏನೋ ಅವ್ರ ಮೇಲಿನ ದ್ವೇಷದಿಂದ ಎಲ್ಲ ಮಾಡ್ತಾಯಿದ್ದಾರೆ ಅನಿಸುತ್ತೆ ಮೇಡಮ್ ಇದು.
ಸರ್, ಈಗ ನೀವು ಹೇಳಿದರೆ ಅತ್ಯಾಪ್ತರಿಗೆ ಯಾರೊಬ್ರು ಹಿಂಗಿದೆ ಅಶ್ಲೀಲ ಸಂದೇಶವನ್ನು ಕಳಿಸಿದಾಗ ಒಂದೇಟು ಹೊಡೆದಿರಬಹುದು ಅಂತ. ಅದೇ ರೀಸೆಂಟಾಗಿ ನಿಮ್ಮ ಗಮನಕ್ಕಿರಬಹುದು, ಪುನೀತ್ ರಾಜ್ಕುಮಾರ್ ಅವರ ಪತ್ನಿಗೆ ಅವರ ಇದಕ್ಕೆ ಮ್ಯಾಚಿಗೆ ಏನೋ ಇನಾಗ್ರೇಷನ್ಗೆ ಹೋಗಿದ್ದಕ್ಕೆ ಆಕೆಯನ್ನು ಯಾಕೆ ಕರೆಸಿದ್ರಿ, ಕರೆಸಬಾರ್ದಿತ್ತು ಅಂತೇಳಿ ಅವರ ಅಭಿಮಾನಿಗಳು ಒಂದು ಪೋಸ್ಟನ್ನು ಹಾಕ್ಕೊಂಡಿದ್ರು. ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು, ಗಂಡ ಸತ್ತವ್ರನ್ನ ಯಾಕೆ ಕರೀತೀರಾ ಅಂತ ಹೇಳ್ಬಿಟ್ಟು. ಆ ಸಂದರ್ಭದಲ್ಲಿ ದರ್ಶನ್ ಮಾತಾಡಬಹುದಿತ್ತಲ್ಲ, ಈ ರೀತಿ ಎಲ್ಲ ಪೋಸ್ಟ್ ಹಾಕಬೇಡಿ ಅಂತ ಅಭಿಮಾನಿಗಳಿಗೆ ಕರೆ ಕೊಡ್ಬಹುದಿತ್ತಲ್ಲ, ಯಾಕೆ ಮಾಡಲಿಲ್ಲ ಅಂತ ಹೇಳಿ ನಿನ್ನೆ ನಟಿ ಸುಷ್ಮಾ ವೀರ್ ಅವರು ಒಂದು ಧ್ವನಿಯನ್ನು ಎತ್ತುತ್ತಾರೆ. ಅಂದರೆ ಅವ್ರಿಗೆ ಬೇಕಾದ ಹೆಣ್ಮಕ್ಳಿಗೆ ಒಂಥರ, ಬೇರೆಯವ್ರಿಗೆ ಹೆಣ್ಮಕ್ಳು ಒಂಥರನ, ಎಲ್ಲರೂ ಒಂದೇ ಥರ ನೋಡಬೇಕಲ್ಲ ಅನ್ನೋ ಒಂದು ಚರ್ಚೆ ಶುರುವಾಗಿದೆ. ಏನು ಹೇಳ್ತೀರಾ ಸರ್?
ಸುಷ್ಮಾ ಅವ್ರು ಯಾವ ರೀತಿ ಯಾವ ಒಂದು ಕಂಟೆಕ್ಸ್ಟ್ ಹೇಳಿದಾರೋ ಗೊತ್ತಿಲ್ಲ ನನಗೆ. ಈ ಮಾತನ್ನು ಸುಷ್ಮಾ ಅವರು ಇಷ್ಟು ದಿನ ಹಾಕಿದ್ರು, ದರ್ಶನ್ ಹೊರಗಡೆ ಇದ್ದಾಗ ಹೇಳ್ಬೋದಾಗಿತ್ತಲ್ಲ. ದರ್ಶನ್ ಹೊರಗಡೆ ಇದ್ದಾಗ ಈ ಮಾತು ಬಂದಿತ್ತಲ್ವ? ದರ್ಶನ್ ಅವ್ರು ಹೇಳಿಲ್ಲ ಆ ಮಾತನ್ನು. ಅವ್ರ ಅಭಿಮಾನಿಗಳ ಹೆಸರಲ್ಲಿ ಮಾಡಿರ್ಬೋದು. ನಿಜವಾದ ದರ್ಶನ್, ನಿಜವಾದ ಅಭಿಮಾನಿ ಆ ಥರ ಯಾರಕ್ಕೆ ಸಾಧ್ಯನೇ ಇಲ್ಲ. ದರ್ಶನ್ ಅವ್ರ ಹೆಸರು ಕೆಡಿಸೋದಕ್ಕೆ ಯಾರೋ ಈ ನಕಲಿ ಅಭಿಮಾನಿಗಳು ಆ ಥರ ಹೇಳಿರ್ಬೋದು. ದರ್ಶನ್ ಅವ್ರ ಅಭಿಮಾನಿಗಳು ಯಾವತ್ತೂ ಆ ಥರ ಮಾಡಲ್ಲ. ಬಟ್ ಇವ್ರು ಇವಾಗ ಹೇಳೋ ಮಾತನ್ನು ದರ್ಶನ್ ಹೊರಗಡೆ ಇದ್ದಾಗ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ ಅವಾಗ? ಅಂದರೆ ಇವ್ರ ಅರ್ಥ ಏನು ಅಂದರೆ, ಹಳ್ಳಕ್ಕೆ ಬಿದ್ದರೆ ಎಲ್ಲರೂ ಒಂದು ಕಲ್ಲು ಹಾಕ್ಬೇಕಂತ ಅರ್ಥ ಇವ್ರದ್ದು, ತಪ್ಪಲ್ವ ಅದು? ಅವರು ಆ ಪಾತ್ರನ ಹೇಳಿದವರು ಅವ್ರಿಗೂ ಅವ್ರ ಮನೇಲೂ ಹೆಂಡತಿ ಇದ್ದಾರೆ, ತಾಯಿ ಇದ್ದಾರೆ, ತಂಗಿ, ಅಕ್ಕ ಎಲ್ಲ ಇದ್ದಾರೆ. ಅವ್ರು ಇನ್ನೊಬ್ಬ ಹೆಣ್ಣು ಬಗ್ಗೆ ಹೇಳ್ತಾರೆ ಆ ಥರ ಸಾಧ್ಯನಾ? ನೀವು ನಂಬ್ತೀರ ಹೇಳಿದ್ದಾರೆ ಅಂತ? ಅವ್ರ ಬಾಯಲ್ಲಿ ಬಂದಿದೆಯಾ ಮಾತು? ಇಲ್ಲ
ಕರೆ ಕೊಡ್ಬೋದಿತ್ತು ಈ ರೀತಿ ಅಭಿಮಾನಿಗಳಿಗೆ, ದಯವಿಟ್ಟು ಈ ಥರ ಎಲ್ಲ ಮಾತಾಡಬೇಡಿ ಅಂತ ಹೇಳಿ.
ಮೇಡಮ್. ಅವ್ರು ಹೇಳಲೇ ಇಲ್ಲ ಅಂದಾಗ ಯಾಕೆ ಕರೆ ಕೊಡಬೇಕು? ಅವ್ರು ಹೇಳಲೇ ಇಲ್ಲ ಅಂದಾಗ ಯಾಕೆ ಅದ್ರ ಬಗ್ಗೆ ಕಾಂಟ್ರವರ್ಸಿ ಮಾಡ್ಕೋಬೇಕು? ಅದಕ್ಕೆ ಅವ್ರು ಸುಮ್ಮನೆ ಇದ್ದಾರೆ ಅಷ್ಟೇ.
ಅವ್ರ ಅಭಿಮಾನಿಗಳ ಹೆಸರು ಯಾರೋ ಮಾಡಿರ್ತಾರೆ ಅಷ್ಟೇ.
ಹಂಗಂದ್ರೆ ಈಗ ನೀವು
ನಿಜವಾದ ದರ್ಶನ್ ಅಭಿಮಾನಿಗಳಾಗಲಿ, ಅಪ್ಪುವರ ಅಭಿಮಾನಿಗಳಾಗಲಿ ಅವ್ರು ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಡೂಪ್ಲಿಕೇಟ್ ಅಭಿಮಾನಿಗಳು ಆ ಥರ ಮಾಡಿರ್ತಾರಂತ ನನ್ನ ಅಭಿಪ್ರಾಯ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.